ನಮಸ್ಕಾರ ವೀಕ್ಷಕರೇ. ಸೊ ನೀಲಕಂಠ ಅಂತೇಳಿ ಅವರ ಹೆಸರು. ayurveda ಮತ್ತು ಕಂಪ್ಲೀಟ್ ನಮ್ಮ ಒಂದು ಗೋ ಹಸುವಿನಿಂದ ಗೋ ಅಮೃತ ಆಗ್ಬೋದು, ಆ ಗಂಜಲದಿಂದ ಎಷ್ಟೋ ಒಂದಷ್ಟು ಪ್ರಾಡಕ್ಟುಗಳು ತುಂಬ ಇದೆ. ಅವ್ರಿಗೆ ಅದು ಒಂದೊಂದಾಗಿ ನಾನು ಮಾತಾಡಿಸ್ತೀನಿ. ಸೊ ಆಯುರ್ವೇದನ ಒಂದು ಲೆಕ್ಕಕ್ಕೆ ಅವರು ಒಂದು ಅಭಿವೃದ್ಧಿ ಮಾಡಬೇಕು, ಅದರಲ್ಲಿ ಎಷ್ಟೋ ಕಾಯಿಲೆಗಳನ್ನ ವಾಸಿ ಮಾಡೋ ಅಷ್ಟು ಗುಣಗಳಿದ್ದಾವೆ. ಅವುಗಳನ್ನ ಸಂಶೋಧನೆಗಳು ಮಾಡಿ ಸ್ವಲ್ಪ ಔಷಧಿಗಳು ಮಾಡಿಕೊಂಡು ಕೆಲವೊಂದು ಕಾಯಿಲೆಗಳಿಗೆ ಔಷಧಿಗಳನ್ನ ಕೊಟ್ಕೊತ ಸೊ ಅವ್ರದ್ದೇ ಒಂದು ಸಪ್ರೇಟ್ ಒಂದು ದಾರಿ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಕಾಯಿಲೆಗಳನ್ನ ಗುಣಪಡಿಸಿದ್ದಾರೆ, ಸಾಕಷ್ಟು ರೋಗಿಗಳು ಅವ್ರ ಹತ್ರ ಬಂದು ಹೋಗಿ ಬೆನಿಫಿಟ್ ಪಡ್ಕೊಂಡವ್ರೆ. ಸೊ ಅದೊಂದು ವಿಚಾರ ನಿಮ್ಗೆ ತಿಳಿಸ್ತಾ ಫಸ್ಟು ಇವತ್ತು ನಮ್ಮ ಒಂದು ಚಾನಲಲ್ಲಿ ಅವ್ರನ್ನ welcome ಮಾಡ್ಕೊತ ಒಂದಷ್ಟು ಎಪಿಸೋಡ್ ಅವ್ರದ್ದು ಮಾಡ್ತಾಯಿದ್ದೀನಿ. ಸರ್, ಫಸ್ಟ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಆಲ್ಮೋಸ್ಟು ಬಿಗಿನಿಂಗ್ ನಾವು ಈಗ ಬೇಸಿಕ್ ವಿಚಾರಗಳನ್ನೇ ಎತ್ಕೊಂಡು ಮಾತಾಡೋಣ. ಸಾಮಾನ್ಯವಾಗಿ ನಮ್ಮ ಒಂದು ಜನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ ಅನ್ನೋದು ಕಾಮನ್ ಆಗೈತೆ. ಸೊ ಆಲ್ಮೋಸ್ಟು ಎಲ್ಲ ಕಡೆ ಮೆಡಿಸಿನ್ಗಳಿದ್ದಾವೆ. ಆಯುರ್ವೇದದಲ್ಲಿ ಕೂಡ ಸಾಕಷ್ಟು ಜನ ಅವುಗಳಿಗೆ ನಾವು ಇದನ್ನು ವಾಸಿ ಮಾಡ್ತೀವಿ ಅಂತೇಳಿ ಔಷಧಿಗಳು ಕೊಡ್ತಾ ಬಂದವ್ರೆ. ಬಟ್ ನಿಮ್ಮದು ಆಯುರ್ವೇದಿಕನೂ ಇದೆ, ಜೊತೆಯಲ್ಲಿ ಗೋ ಅಮೃತ ಅಂತ ಕರಿಬೋದು ನಾವು. ಹಸುವಿನ ಗಂಜಲದಲ್ಲಿ ಕೆಲವೊಂದಷ್ಟು ಪ್ರಾಡಕ್ಟ್ಗಳು ಮಾಡಿದ್ದೀರ ನೀವು. ಸೊ ನಿಮ್ಮಲ್ಲಿ ಯಾವ ರೀತಿ ಒಂದು ಸಕ್ಕರೆ ಕಾಯಿಲೆಗೆ ಒಂದು ಬೆಸ್ಟ್ ಮೆಡಿಸಿನ್ ನೀವು ಕೊಡೋಕ್ಕೆ ಸಾಧ್ಯ, ಏನು ಕೊಡ್ತಾಯಿದ್ದೀರಾ?
ಸರ್ ನಮಸ್ಕಾರ. ಸೊ ಮೊದಲನೇದಾಗಿ ಏನು ಹೇಳಬೇಕಂದ್ರೆ, ನಾವು ಸಕ್ಕರೆ ಕಾಯಿಲೆ ಯಾಕೆ ಬರುತ್ತೆ, ಅದ್ರ ಕಾರಣಗಳೇನು ಅದನ್ನು ತಿಳ್ಕೊಬೇಕಾಗತ್ತೆ.
ಹ್ಞೂ, ಹೌದು. ಹಾಂ ಹಾಂ.
ಅದು ಮೇಯ್ನ್ ಬೇಸು. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ, ನಮ್ಮದು ಭಾಳ ಮುಖ್ಯವಾಗಿ ಈ ಸಕ್ಕರೆ ಕಾಯಿಲೆ ಬರೋಕ್ಕೆ ಅಜೀರ್ಣ ಮತ್ತು ಮಲಬದ್ಧತೆ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಡೈಜೆಷನ್ ಸಿಸ್ಟಮ್ ಹಾಳಾದಾಗ ಬರುತ್ತೆ, ಇದು ಒಂದೇ ಭಾಗ.
ಹ್ಞೂ
ಎರಡನೇದಂದ್ಬಿಟ್ಟು ಕೆಲವರು ಏನಾಗ್ತಾರೆ, ಈ ತುಂಬ ಒತ್ತಡದಲ್ಲಿ ಜೀವನ ಮಾಡುವಂಥದ್ದು, ಸಣ್ಣ ಪುಟ್ಟ ವಿಷಯಕ್ಕೆ ಹರಿಬರಿ ಹರಿಬರಿ ಮಾಡ್ಕೊಳ್ಳುವಂಥದ್ದು, ಟೆನ್ಷನ್ ತಗೊಳ್ಳುವಂಥದ್ದು ವಿಪರೀತ.
ಹ್ಞೂ ಟೆನ್ಷನ್ ತಗೋತಾರೆ,
ಅಂದರೆ ನಾವು ಏನಾಗಿದೆ ಲೈಫ್ ಸ್ಟೈಲ್ ಅಂತಂದರೆ, ನಾವು ಟ್ರೈನಲ್ಲಿ ಕೂತಿದ್ದೀವಿ, ಟ್ರೈನ್ ಇನ್ನೂ ಫಾಸ್ಟಾಗಿ ಓಡಬೇಕಂತ ಟ್ರೈನಲ್ಲಿ ಓಡೋಕ್ಕೆ ಜಾಗ ಇರುತ್ತೆ ಅಂತ ಓಡ್ತಾ ಇದ್ದೀವಿ.
ಹೌದು.
ಅಂದರೆ ಭಗವಂತ ನಮ್ಗೆ ಏನು ಹೇಳಿದ್ದಾನೆ, ಭೋಕ್ತಾರಂ ಯಜ್ಞ ತಪಸ್ಸಾಂ ಸರ್ವಲೋಕ ಮಹೇಶ್ವರಂ ಸಹೃದಯಂ ಸರ್ವಭೂತಾನಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ ಅಂತ ಹೇಳಿದ್ದಾನೆ.
ಹ್ಞೂ
ಅಂದರೆ ಹಿಂದೆ ಏನಾಗಿತ್ತು, ಇವತ್ತೇನಾಗ್ತಾ ಇದೆ, ನಾಳೆ ಏನಾಗಬೇಕು ಅನ್ನೋದು ಇದೆಲ್ಲನೂ ಕೂಡ ನಮಗೆ ಭಗವಂತ ಬರೆದಿಟ್ಟಿದ್ದಾನೆ.
ಹ್ಞೂ
ಸೊ ನಾವೇನು ಮಾಡ್ತಾ ಇದ್ದೀವಿ, ಅದನ್ನು ಸಮಯ ಕೊಡ್ತಾ ಇಲ್ಲ. ಸೊ ಹಳೆ ಕಾಲದಲ್ಲಿ ಏನಾಗಿತ್ತು ಅಂತಂದರೆ ನಮಗೆ ಜೀವನ ಮಾಡೋಕ್ಕೆ ಒಂದು ಲಿಮಿಟೇಷನ್ ಇತ್ತು.
ಹ್ಞೂ
ಅಂದರೆ ಒಂದು ಮನೆ ಇರಬೇಕು, ನಮಗೆ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ಅವ್ರ ಜೀವನ ಅವ್ರು ಕಟ್ಕೊಳ್ತಾರೆ ಅನ್ನುವಂಥ ಒಂದು ಜೀವನದಲ್ಲಿ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಮುತ್ತಾತರ ಮಾಡ್ತಾಯಿದ್ರು. ಬಟ್ ಇವತ್ತು ನಮ್ದು ಹಂಗಲ್ಲ.
ಹ್ಞೂ
ನಮಗೆ ಇಬ್ಬರು ಮಕ್ಕಳಿದ್ರು ಅಂದರೆ ಅವ್ರಿಬ್ಬರಿಗೆ ಒಂದೊಂದು ಮನೆ ಕಟ್ಸ್ಕೊಡ್ಬೇಕು, ನಾವು ಅವ್ರಿಗೆ ಜಮೀನು ತೆಗೆದು ಬಿಡಬೇಕು. ಈ ಅಂದರೆ ಅವ್ರು ಮಾಡೋದನ್ನ ನಾವು ಮಾಡಿಡಬೇಕು ಅಂತನೋ ಇದಕ್ಕೆ ನಾವು ಟೆನ್ಷನ್ ತೊಗೊಂಡು ನಮ್ಮ ಲೈಫ್ನ ನಾವು ಹಾಳು ಮಾಡ್ಕೊತಾ ಇದ್ದೀವಿ.
ಹಾಳು ಮಾಡ್ಕೊತಾರೆ. ಹೌದು ಹೌದು.
ಆರೋಗ್ಯ ಹಾಳಾಗಕ್ಕೆ ಭಾಳ ಮುಖ್ಯವಾದ ಕಾರಣ ಇವತ್ತು ನಮ್ಮದು ಒತ್ತಡ ಸಹಿತ ಜೀವನ.
ಹ್ಞೂ
ಒತ್ತಡ ಆದಾಗ ಏನಾಗ್ತದೆ ಅಂದರೆ ಸಹಜವಾಗಿ ನಮ್ಮ ಶರೀರದಲ್ಲಿ ಒತ್ತಡ ಅಂದರೆ ಸ್ಟ್ರೆಸ್ ಅಂತ ಹೇಳ್ತೀವಿ ನಾವು ಆಧುನಿಕ ಭಾಷೆಯಲ್ಲಿ.
ಹ್ಞೂ ಹೌದು ಹೌದು, ಟೆನ್ಷನ್.
ಸೊ ಸ್ಟ್ರೆಸ್ ನಮಗೆ ಬಾಡಿ ಒಳಗಡೆ ಜಾಸ್ತಿ ಮಾಡ್ಕೊಂಡಾಗ ನಮಗೆ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗ್ತವೆ ಶರೀರದಲ್ಲಿ.
ಹ್ಞೂ ಹ್ಞೂ
ಈ ಸ್ಟ್ರೆಸ್ ಹಾರ್ಮೋನ್ಸ್ ಏನು ಮಾಡ್ತವೆ ಅಂತಂದರೆ ನಮಗೆ ಈ ಲಿವರ್ ಒಂದೇನೋ ಕೆಲಸ ಮಾಡ್ಬೇಕು ನಮ್ಮ ಶರೀರದಲ್ಲಿ, ಅದನ್ನು ಮಾಡೋಕ್ಕೆ ಅದು ಅವಕಾಶ ಮಾಡಿಕೊಡೋದಿಲ್ಲ.
ಹ್ಞೂ
ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿ ನಡಿಬೇಕು, ಅದನ್ನು ಮಾಡೋಕ್ಕೆ ಅದು ಬಿಡೋದಿಲ್ಲ. ಯಾಕಂದರೆ ಸ್ಟ್ರೆಸ್ ಈ ಕಡೆ ನಮ್ಮದು ಗಮನ ಇರುತ್ತೆ.
ಹ್ಞೂ
ಆಮೇಲೆ ನಮಗೆ ಏನಾಗ್ತದೆ ಅಂದರೆ ನಾವು ಊಟನ ಏನು ಮಾಡ್ತಾಯಿದ್ವಿ ಅಂದರೆ ಸರ್, TV ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು ಅಥವಾ ಈ ಕುಕ್ಕರಲ್ಲಿ ಮಾಡಿರೋ ಅಡುಗೆನ ನಾವು ಅಗೀದೇನೆ ನುಂಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ನಮಗೆ ಬಾಯಲ್ಲಿ ಎಷ್ಟು ಹಲ್ಲಿದೆ ಅಷ್ಟು ಬಾರಿ ಅಗಿಬೇಕಂತ ಹೇಳುತ್ತೆ ನಮ್ಮ ayurveda.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು 15-20 ಬಾರಿಯಾರು ನಾವು ಅಗದು ನುಂಗಬೇಕು ಮುದ್ದೆ ಒಂದನ್ನು ಬಿಟ್ಟು ಎಲ್ಲ ಪದಾರ್ಥವನ್ನು. ಒಂದು ನಾವು ಅವಸರ ಅವಸರವಾಗಿ ಊಟ ಮಾಡೋದು ಕೂಡ ಜೀರ್ಣಕ್ರಿಯೆ ಹಾಳಾಗುತ್ತೆ.
ಹ್ಞೂ ಹ್ಞೂ
ಎರಡನೇದು ಬಂದ್ಬಿಟ್ಟು ನಾವು ಹೆಚ್ಚು ಒತ್ತಡ ಸಹಿತ ಜೀವನ ಮಾಡಿದಾಗಲೂ ಕೂಡ ಜೀರ್ಣಾಂಗ ಕ್ರಿಯೆ ಹಾಳಾಗುತ್ತೆ. ಅದಲ್ಲದೆ ನಮಗೆ ಏನಾಗುತ್ತೆ ಅಂದರೆ ಭಾಳ ಮುಖ್ಯವಾಗಿ ನಾವು ಮನೆಗಳಲ್ಲಿ ಪಂಚ ಬಿಳಿ ವಿಷಯಗಳನ್ನು ಸೇರಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಸೊ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಒಂದು 45-50 ವರ್ಷಗಳಿಂದ ಏನಾಗಿತ್ತು ಅಂದರೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಮುಂದೆ ಮನೆ ಮುಂದೆ ಏನಾಗಿತ್ತು, ಒಂದು 7-8 ಹಸುಗಳಿದ್ವು ಅಥವಾ ಒಂದು 2-3 ಅವ್ರ ಮನೆಗೆ ಎಷ್ಟು ಬೇಕೋ ಅಷ್ಟಾರು ನಾಟಿ ಹಸುಗಳಿರೋವು.
ಸಾಕಿದ್ರು.
ಮತ್ತು ಮನೆಗಳಲ್ಲಿ ಏನಾಗಿತ್ತು ಅಂದರೆ ನಾವು ಹರಳುಪ್ಪು ಬಳಸ್ತಾ ಇದ್ವಿ, ಇಲ್ಲ ಕೆಂಪುಪ್ಪು ಸೈಂಧವ ಲವಣ ಬಳಸ್ತಾ ಇದ್ವಿ ಮನೆಯಲ್ಲಿ.
ಹ್ಞೂ
ಮತ್ತು ನಮಗೆ ಈ ಪ್ಯಾಕೆಟಲ್ಲಿ ಬಂಧಿಸಿರ್ತಕ್ಕಂಥ ಆಹಾರಗಳು ಇರಲೇ ಇಲ್ಲ.
ಹ್ಞೂ
ನಮ್ಮದು ಒಂದು 50 ವರ್ಷದ ಕೆಳಗಡೆ ಹೋದರೆ ಎಲ್ಲ ನಾವು ಫ್ರೆಶ್ ಆಗಿ ಬೀಸೋ ಕಲ್ಲುಗಳಲ್ಲಿ ಬೀಸ್ಬಿಟ್ಟು ನಾವು ಹಿಟ್ಟನ್ನು ಬಳಸ್ತಾ ಇದ್ವಿ.
ಹ್ಞೂ
ಸೊ ಈ ಮೈದಾ ಗೋಧಿ ಹಿಟ್ಟಿರಲಿಲ್ಲ, ಆಮೇಲೆ ನಮಗೆ ಈ ಜಂಕ್ ಫುಡ್ಸ್ ಇರಲಿಲ್ಲ. ಆಮೇಲೆ ನಾವು ರಾತ್ರಿ ಒಂದು 8:30-9 ಗಂಟೆಗೆಲ್ಲ ಡೀಪ್ ಸ್ಲೀಪ್ಗೆ ಹೋಗ್ತಾ ಇದ್ದೀವಿ.
ಹೌದು.
ಇವತ್ತೇನಾಗಿದೆ ಅಂದರೆ ನಾವು ಮಲಗೋದೇ 10:30-11 ಗಂಟೆ, ಏಳೋದೊಂದು 6:30-7 ಗಂಟೆ ಅಂದರೆ ನಮ್ಮ ಜೀವನ ಪದ್ಧತಿನ ವಿರುದ್ಧ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ನಮ್ಮ ದೇಶದಲ್ಲಿ ಏನಿತ್ತು ಅಂದರೆ ಸರ್, ನಾವು ಮೊದಲು ಸುಮಾರು ಒಂದು 40-50 ವರ್ಷದಿಂದ ನಾವು ಬೆಳಗ್ಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಯಾರೂ ತಿಂಡಿ ಮಾಡ್ತಾ ಇರಲಿಲ್ಲ.
ಹ್ಞೂ
ಅಂದರೆ ಬೆಳಗಿನ ಊಟ ಮಹಾರಾಜನ್ ಥರ ಇರಬೇಕು, ಮಧ್ಯಾಹ್ನ ರಾಣಿ ಥರ ಇರಬೇಕು, ರಾತ್ರಿ ಸೇವಕನ್ ಥರ ಇರಬೇಕು ಅಂತ ಹೇಳುತ್ತೆ ayurveda.
ಹ್ಞೂ ಹ್ಞೂ
ಸೊ ನಾವೇನು ಮಾಡ್ತಾಯಿದ್ದೀವಿ, ಊಟ ಮಾಡೋ ಜಾಗದಲ್ಲಿ ಲೈಟ್ ಫುಡ್ ತಗೊತಾ ಇದ್ದೀವಿ. ಸೊ ಅದನ್ನು ನಾವು ಚೇಂಜ್ ಮಾಡ್ಕೋಬೇಕು ಅಂದರೆ ನಮ್ಮದು ಭಾಳ ಸರಳವಾಗಿ ಹೇಳಬೇಕು ಅಂದರೆ ಸುಮಾರು ಒಂದು 40-55 ವರ್ಷದಿಂದ ನಮ್ಮ ದೇಶದಲ್ಲಿ ನಮ್ಮ ಹಿರಿಯರು ಅಥವಾ ನಮ್ಮ ತಂದೆ ತಾಯಿ ನಮ್ಮ ತಾತಂದ್ರೆ ಹೇಗೆ ಜೀವನ ಮಾಡ್ತಾಯಿದ್ರು ಹಾಗೆ ಮಾಡಿದ್ರೆ sugar ನ ವಿತೌಟ್ ಮೆಡಿಸಿನ್ ಕ್ಯೂರ್ ಮಾಡ್ಕೋಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಬಟ್ ಇವತ್ತು ಬಂದ್ಬಿಟ್ಟಿದೆ ನಮಗೆ ಇಷ್ಟೆಲ್ಲ ತಪ್ಪುಗಳು ಮಾಡ್ಕೊಂಡಿದ್ದೀವಿ ನಾವು, ಮನೆಯಲ್ಲಿ ಬಿಳಿ ವಿಷಯಗಳು ಸೇರ್ಕೊಂಡಿದ್ದಾವೆ, ಜೊತೆಗೆ ನಮ್ಮದು ಆಹಾರ ಪದ್ಧತಿ ಕೆಟ್ಟೋಗಿದೆ. ಮತ್ತು ಇನ್ನು ಕೆಲವರು ವಿರುದ್ಧ ಜೀವನ ಮಾಡ್ತಾರೆ ಸರ್. ವಿರುದ್ಧ ಜೀವನ ಅಂತಂದರೆ ನಮಗೆ ಈ ಖಾಸಗಿ ಕಂಪ್ನಿಗಳಲ್ಲಿ ನೀವೆಲ್ಲ ಸಾಫ್ಟ್ವೇರ್ ಫೀಲ್ಡ್ ಆಗಿರ್ಬೋದು, ಬೇರೆ ಬೇರೆ ಕಂಪ್ನಿಗಳಲ್ಲಿ night shift, second shift, first shift ಅಂತೇಳಿ ಅವರು ತಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಹಾಳು ಮಾಡ್ಕೊತ ಇರ್ತಾರೆ.
ನೈಟ್ ಶಿಫ್ಟು ಇವೆಲ್ಲ. ಹಾಂ.
ಇಟ್ ಮೀನ್ಸು ಅಲ್ಲಿ ನಿಮಗೆ ಒಂದು ಅರ್ಧ ಗಂಟೆ ಊಟದ ಟೈಮ್ ಇರುತ್ತೆ.
ಹ್ಞೂ
ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಸುಮಾರು ಒಂದು 25-20 ವರ್ಷ ನಾನು ಟೊಯೋಟಾದಲ್ಲಿ ವರ್ಕ್ ಮಾಡಿರೋದ್ರಿಂದ ಸುಮಾರು ನಮ್ಗೆ ಅರ್ಧ ಗಂಟೆ ಊಟದ ಟೈಮು. ನಾವು ಕ್ಯಾಂಟೀನ್ಗೆ ಹೋಗ್ಬೇಕಾದ್ರೆ 5 ನಿಮಿಷ ಬೇಕು, ಬರೋಕೆ 5 ನಿಮಿಷ ಬೇಕು, ಅಲ್ಲಿರೋದು ನಮ್ಗೆ 20 ನಿಮಿಷ.
ಜಲ್ದಿ ಮುಗಿಸ್ಬೇಕು.
20 ನಿಮಿಷದಲ್ಲಿ ಊಟ ಮುಗಿಸೋದ್ರ ಜೊತೆಗೆ ಇನ್ನು ಕೆಲವರಿಗೆ ಈ ಸ್ಮೋಕ್ ಮಾಡೋದೆಲ್ಲ ಹ್ಯಾಬಿಟ್ ಇರ್ತದೆ, ಅಲ್ಲಿ ಸಮಯ ಇರೋದಿಲ್ಲ.
ಹೌದೌದು ಹೌದು.
ಅವರೆಲ್ಲ ಮ್ಯಾಕ್ಸಿಮಮ್ 10 ನಿಮಿಷಕ್ಕೆ ಹೊಟ್ಟೆ ತುಂಬ ಊಟ ಮಾಡಿಬಿಡೋರು.
ಹಾಂ.
ಸೊ ನಾವೆಲ್ಲ ಗಮನಿಸ್ತಾ ಇದ್ದೆ ಅದನ್ನ, ಬಟ್ ನಾವು ಏನು ಅನ್ನೋದು ಏನಂತಾರೆ ಹೆಲ್ಪ್ಲೆಸ್, ನಾವೇನು ಮಾಡೋಕ್ಕಾಗಲ್ಲ ಅಲ್ಲಿ ಆ ವ್ಯವಸ್ಥೆಯಲ್ಲಿ.
ಹ್ಞೂ ಹ್ಞೂ. ಹೌದು.
ಸೊ ಹೀಗಾಗಿ ಕನಿಷ್ಠ ಪಕ್ಷ ನಾವು ಒಂದು 15-20 ಬಾರಿ ಅಗ್ದಗ್ದು ಊಟ ಮಾಡುವಂಥದ್ದು, ಮತ್ತು ಮನೆಯಲ್ಲಿ ಪಾತ್ರೆಗಳು ಕುಕ್ಕರಲ್ಲಿ ಅಡುಗೆ ಮಾಡೋದು ಬಿಟ್ಟು ನಾವು ಹಳೆ ಪದ್ಧತಿಯಲ್ಲಿ ಅಡುಗೆ ಮಾಡೋದು ಓಪನ್ ಪ್ಲೇಸಲ್ಲಿ. ಹಾಗೆ ನಮ್ಮದು ಒತ್ತಡ ರಹಿತ ಜೀವನ ಮಾಡೋಕ್ಕೆ ಯೋಗ, ಪ್ರಾಣಾಯಾಮ, ಧ್ಯಾನ ಈ ಥರದ್ದೆಲ್ಲ ಅಭ್ಯಾಸ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಪ್ರಕೃತಿ ಜೊತೆಗೆ ಜೀವನ ಮಾಡೋದಿದೆಯಲ್ಲ ಸರ್, ಅದು ಅದ್ಭುತ.
ಹ್ಞೂ
ನಾವು ಏನು ಅಂದ್ಕೊಂಡಿದ್ದೀವಿ, ನಮ್ಮ ಶರೀರ ಆಗಿರೋದು ಪಂಚಮಹಾಭೂತಗಳಿಂದ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ, ಇಷ್ಟರಲ್ಲೇ ನಮ್ಮ ಶರೀರ ಇರೋದು. ಸೊ ಇದರಲ್ಲಿ ನಾವು ಹೆಚ್ಚು ಯಾರು ಪ್ರಕೃತಿ ಜೊತೆಗೆ ನಾವು ಬೆರಿತೀವೋ, ಇಂಡೋರ್ ಬಿಟ್ಟು ಔಟ್ಡೋರ್ಗೆ ಬರ್ತೀವಲ್ವ, ನಾವು ಖಂಡಿತವಾಗ್ಲೂ ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳೋದ್ರ ಜೊತೆಗೆ ಸಕ್ಕರೆ ಕಾಯಿಲೆಗೆ ನಮ್ಮ ಹತ್ರ ಚಿಕಿತ್ಸೆ ಯಾವ ಥರ ಇದೆ ಅಂದರೆ ಸರ್, ಫಸ್ಟು ನಾನು ಹೇಳೋದೇ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಮತ್ತು ಊಟ ಉಪಚಾರಗಳ ಬಗ್ಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ.
ಹ್ಞೂ ಹ್ಞೂ
ಈಗ ನಾನು ಹೇಳಿದೆ ಪಂಚ ಬಿಳಿ ವಿಷಯಗಳನ್ನು ನಾವು ಸಕ್ಕರೆನ, ಮೈದಾನ, ಆಮೇಲೆ ರಿಫೈನ್ಡ್ ಆಯಿಲ್ ಅಂತರೂ ಇವತ್ತು ನಿಮಗೆ ಅದು ಪ್ಯಾರಾಫಿನ್ ಆಯಿಲ್ ಅಂತ ಹೇಳ್ತಾರೆ.
ಹೌದು.
ಇವೆಲ್ಲ ಈ ಪಂಚ ಬಿಳಿ ವಿಷಯಗಳು ಏನು ಮಾಡ್ತವೆ ಅಂದರೆ ಸರ್, ನಮ್ಮ ಡೈಜೆಷನ್ ಸಿಸ್ಟಮ್ನ ಬೇಗ ಜೀರ್ಣ ಆಗಕ್ಕೆ ಬಿಡೋದಿಲ್ಲ ಇದು.
ಹ್ಞೂ
ಈ ನಮ್ಮದು ಗಾಣದಲ್ಲಿ ಮಾಡಿರೋ ಎಣ್ಣೆ ಬೇಗ ಡೈಜೆಸ್ಟ್ ಆಗುತ್ತೆ, ಅದೇ ನೀವು ರಿಫೈನ್ಡ್ ಆಯಿಲ್ ತಿಂದರೆ ಆಗೋದಿಲ್ಲ. ಬೆಲ್ಲ ತಿಂದರೆ ಡೈಜೆಸ್ಟಿವ್ ಆಗುತ್ತೆ. ಹುಟ್ಟಿದ ಒಂದು ಟೈಮ್ಗೆ ನೀವು ಬೆಲ್ಲ ತಿನ್ನಿಸ್ಬೋದು ಮಕ್ಕಳಿಗೆ, ಅಷ್ಟು ಬೇಗ ಜೀರ್ಣ ಆಗುತ್ತೆ.
ಹ್ಞೂ
ಅದೇ ಕಬ್ಬಿನಿಂದ ಮಾಡೋ ಸಕ್ಕರೆ ತಿಂದರೆ ನಿಮಗೆ ಅದು ಜೀರ್ಣ ಆಗೋದಿಲ್ಲ, ಬೇರೆ ಆಹಾರನೂ ಜೀರ್ಣ ಆಗಕ್ಕೆ ಬಿಡೋದಿಲ್ಲ. ಸೊ ಹೀಗಾಗಿ ನಾವು ಈ ಸಕ್ಕರೆ, ಮೈದಾ ಹಿಟ್ಟು, ರಿಫೈನ್ಡ್ ಆಯಿಲ್ ಎಲ್ಲ ಬದಿಗೆ ಒತ್ಬಿಟ್ಟು ಮನೆಯಲ್ಲಿ ನಾವು ಅದಕ್ಕೆ ಆಲ್ಟರ್ನೇಟಿವ್ ಏನು ನಮ್ಮ ಸಾಂಪ್ರದಾಯಿಕವಾಗಿ ಬಳಸ್ತಾ ಇದ್ದೀವಿ ಅದನ್ನು ತಗೊಳ್ಳುವಂಥದ್ದು. ಅದ್ರ ಜೊತೆಗೆ ಈ sugar ಲ್ಲಿ ಏನಾಗುತ್ತೆ ಅಂದರೆ ಸರ್, ಎರಡು ಬಗೆ ಇದೆ. ಒಂದು ನಾವು ಅತಿಯಾದಂಥ ಈ ಕೊಬ್ಬಿನಂಶ ಇರುವಂಥದ್ದು ತಿನ್ನೋದು, ಮತ್ತು ಈ ಡಾಲ್ಡಾ, ಆಮೇಲೆ ರಿಫೈನ್ಡ್ ಆಯಿಲ್ ಎಲ್ಲ ತಿನ್ನೋದ್ರಿಂದ ಶರೀರದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಬರುತ್ತೆ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ ಬಂದಾಗ ಏನಾಗುತ್ತೆ, ನಮಗೆ sugar ಕಾಣಿಸ್ಕೊಳ್ಳುತ್ತೆ, ರಕ್ತದಲ್ಲಿ ಗ್ಲೂಕೋಸ್ ಅಂಶ ಕಾಣಿಸ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಗುಡ್ ಕೊಲೆಸ್ಟ್ರಾಲ್ಗಳನ್ನು ಹಾಕ್ತಾ ಹೋದರೆ, ಮತ್ತು ಕೆಲವು ವ್ಯಾಯಾಮಗಳನ್ನು ಮತ್ತು ವಾಕಿಂಗು ಇವೆಲ್ಲ ಮಾಡ್ತಾ ಹೋದರೆ ಸರಿ ಹೋಗುತ್ತೆ. ಇದು ಟೈಪ್ 2ದು. ಸೊ ಒಂದು 200 ಇದೆ, ಬಾರ್ಡರ್ ಸ್ಟೇಜಲ್ಲಿದೆ ಅಂದರೆ ಬೇರೆ ಔಷಧಿನೇ ಬೇಕಾಗಲ್ಲ. ಮನೆಯಲ್ಲಿ ಇರ್ತಕ್ಕಂಥ ಈ ನಮ್ಮದು ಚಕ್ಕೆ ಆಗಿರ್ಬೋದು, ಮೆಂತಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಈ ಥರದ್ದು ಗುಡ್ಡು ಊಟದ ಅಭ್ಯಾಸನ, ಲೈಫ್ ಸ್ಟೈಲ ಚೇಂಜ್ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಯಾವುದು ಟೈಪ್ 2.
ಹ್ಞೂ ಹ್ಞೂ
ಸೊ ಟೈಪ್ 1 ಅಂದರೆ ಸರ್ ಏನಂದರೆ, ನಮಗೆ ಈ ಒತ್ತಡ ಜಾಸ್ತಿ ಆದಾಗ ಏನಾಗುತ್ತೆ, ಈ ಪ್ಯಾಂಕ್ರಿಯಾಸ್ ಮೇಲೆ ಹೊಡೆತ ಬಿದ್ದುಬಿಟ್ಟು ಕೆಲವರಿಗೆ ರಕ್ತದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ ಸಕ್ಕರೆ ಅಂಶ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಕಾರಣ ಏನಂತಂದರೆ ನಮ್ಮ ಒಂದು ಶರೀರದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ. ಅಂದರೆ ಈ ಪ್ಯಾಂಕ್ರಿಯಾಸ್ ಅಂತ ಏನು ಹೇಳ್ತಾರಲ್ಲ, ಮೇದೋಜೀರಕ ಗ್ರಂಥಿ ಸರ್, ಅದು ಸ್ವಲ್ಪ ಡ್ಯಾಮೇಜ್ ಆಗಿ ಅಥವಾ ಏನೋ ತೊಂದರೆ ಆಗಿ ಅಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ. ಸೊ ಆವಾಗ ಕಾಣಿಸ್ಕೊಳ್ಳೋದು ಅಂತ ಒಂದು ಸಕ್ಕರೆ ಕಾಯಿಲೆಗೆ ನಾವು ಟೈಪ್ 1 ಅಂತ ಹೇಳ್ತಾರೆ ಈಗ ಆಧುನಿಕ ಭಾಷೆಯಲ್ಲಿ. ಸೊ ಅದಕ್ಕೆ ಏನಂತಂದರೆ ನಮಗೆ ಟೈಪ್ 1 ಹೋಗಬೇಕು ಅಂತಂದರೆ ನಾವು ಪ್ಯಾಂಕ್ರಿಯಾಸ್ಗೆ ಔಷಧಿ ಮಾಡಿಕೊಂಡು ಅದನ್ನು ಇನ್ಸುಲಿನ್ ಪ್ರಾಡಕ್ಟ್ ಆಗೋ ಥರ ಮಾಡಬೇಕು. ಅದಕ್ಕೆ ಮೇಯ್ನಾಗಿ ನಾವು ಸುಲಭವಾಗಿ ಜೀರ್ಣ ಆಗತಕ್ಕಂಥ ಆಹಾರ ತಿನ್ನೋದ್ರ ಜೊತೆಗೆ ಕೆಲವು ಔಷಧಿಗಳು ಬೇಕಾಗ್ತವೆ ಅದಕ್ಕೆ.
ಹ್ಞೂ
ಸೊ ಅದಕ್ಕೆ ಭಾಳ ಮುಖ್ಯವಾಗಿ ನಮ್ಮ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಈ ಸಪ್ತರಂಗಿ ಮತ್ತು ಈ ಮರದರ್ಶನ, ಅಮೃತ ಬಳ್ಳಿ, ನೆಲ್ಬೇವು, ಮಧುನಾಶಿನಿ, ಮತ್ತು ಈ ಮಂಜಿಷ್ಟ, ಆಮೇಲೆ ಈ ತಂಗಡಿ ಮೊಗ್ಗು, ಆಮೇಲೆ ನಮಗೆ ಈಗ ನೆಗ್ಗಲ್ ಮುಳ್ಳು ಅಂತ ಬರುತ್ತೆ ನಿಮಗೆ, ನೆಗ್ಗಲ್ ಮುಳ್ಳು ಮತ್ತು ಪುನರ್ನವ. ಅಂದರೆ ಈ ಕೆಲವರಿಗೆ ಏನಾಗಿರುತ್ತೆ, ಈ ಸಕ್ಕರೆ ಕಾಯಿಲೆ ಜಾಸ್ತಿ ಆದಾಗ ಈ ಮೂತ್ರದಲ್ಲಿ ನೊರೆ ಹೋಗುವಂಥದ್ದು, ಕಿಡ್ನಿ ಇನ್ಫೆಕ್ಷನ್, ಆ ಥರದ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಬರ್ತಾವಲ್ಲ, ಅದ್ರ ಜೊತೆಗೇ ನಮಗೆ ಈ ಪ್ಯಾಂಕ್ರಿಯಾಸ್ ಆ್ಯಕ್ಟಿವೇಟ್ ಆಗೋಕ್ಕೆ ಬೇಕಾದಂಥ ಗಿಡಮೂಲಿಕೆಗಳಿವೆಲ್ಲ. ಸೊ ಇದನ್ನು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಸರ್, ಈ ಗೋಮೂತ್ರಕ್ಕೆ ಹಾಕಿ ನಾವು ಒಂದು ಅರ್ಕ ಮಾಡ್ತೀವಿ, ಮತ್ತು ಜೊತೆಗೆ ಮಾತ್ರೆ ಮಾಡ್ತೀವಿ ಅದ್ರದ್ದು. ಸೊ ಅದು ಒಂದು, ಮತ್ತು ಅದಕ್ಕೊಂದು ಚೂರ್ಣ, ಮತ್ತು ಒಂದು ಒತ್ತಡ ಕಡಿಮೆ ಆಗೋಕ್ಕೆ ಒಂದು ನಾಸಲ್ ಡ್ರಾಪು, ಮತ್ತು ಬಾಡಿ ಡಿಟಾಕ್ಸಿಫೈ ಆಗೋಕ್ಕೆ. ನೀವು ಯಾರಿಗೆ ಸಕ್ಕರೆ ಕಾಯಿಲೆ ಬಂದಿರ್ತಾರಲ್ಲ ಅವ್ರಿಗೆ ಕಾನ್ಸ್ಟಿಪೇಷನ್ ಇದ್ದೇ ಇರುತ್ತೆ ಸರ್, ಮತ್ತು ನರಗಳ ದೌರ್ಬಲ್ಯ ಇರುತ್ತೆ ಅವ್ರಿಗೆ ಸಹಜವಾಗಿ. ಒಂಥರ ಮಾಡ್ರೇಟರ್ ಇದ್ದಂಗೆ. ಯಾರಿಗೆ ತುಂಬ ಸಕ್ಕರೆ ಕಾಯಿಲೆ ಇದೆ ಅಂತಂದರೆ ಅವ್ರ ನರ ದೌರ್ಬಲ್ಯ, ಕಾನ್ಸ್ಟಿಪೇಷನ್ ಎರಡು ಕಾಮನ್ ಆಗಿ ಬಂದ್ಬಿಟ್ಟಿರ್ತವೆ. ನೆಕ್ಸ್ಟ್ ನಿಮಗೆ ಕಿಡ್ನಿ ರಿಲೇಟೆಡು, ಲಿವರ್ ರಿಲೇಟೆಡು, ಮತ್ತು ನರ್ವ್ಸ್ ರಿಲೇಟೆಡು, I problem ಆಗೋದು, ಈ ಥರದ್ದೆಲ್ಲ ಸೈಡ್ ಎಫೆಕ್ಟ್ ಆಗ್ತಾ ಹೋಗ್ತವೆ. ಸೊ ಏನಂದರೆ ಇದರಲ್ಲಿ ಏನಾಗ್ತದೆ ಸರ್ ಅಂದರೆ, ಈಗ ಇನ್ಸುಲಿನ್ ಉತ್ಪತ್ತಿ ಆಗದೇ ಇದ್ದರೆ, ಮತ್ತು ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ, ಎರಡೇ ಇಲ್ಲಿ ನಮಗೆ ಕಾಣಿಸ್ಕೊಳ್ಳೋದು, ಟೈಪ್ 1 ಟೈಪ್ 2. ಸೊ ಇಲ್ಲಿ ಇನ್ಸುಲಿನ್ ರೋಲ್ ಏನಂದರೆ ಸರ್, ನಿಮಗೆ ರಕ್ತದಲ್ಲಿರೋ ಗ್ಲೂಕೋಸ್ ಅಂಶ ಅಥವಾ ಸಕ್ಕರೆ ಅಂಶನ ರಕ್ತಕೋಶಗಳಿಗೆ ಸೇರಿಸುವಂಥ ಕೆಲಸ ಮಾಡುತ್ತೆ. ಇನ್ಸುಲಿನ್ ರೋಲ್ ಇದು, ಅದ್ರ ಕೆಲಸ. ಸೊ ನಿಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ಅಂತಂದರೆ ಏನಾಗುತ್ತೆ, ನಿಮಗೆ ಬ್ಯಾಡ್ ಕೊಲೆಸ್ಟ್ರಾಲು ಆ ಇನ್ಸುಲಿನ್ ಏನು ಕೆಲಸ ಮಾಡಬೇಕಲ್ವ, ರಕ್ತದಲ್ಲಿರೋ ಸಕ್ಕರೆ ಅಂಶನ ರಕ್ತಕೋಶಗಳಿಗೆ ಸೇರ್ಸೋಕ್ಕೆ ಇದು ರೆಜಿಸ್ಟ್ ಮಾಡ್ತಾ ಇರುತ್ತೆ, ಅಂದರೆ ಅದು ವಿರೋಧಿಸ್ತದೆ ಅದು. ಆವಾಗ ನಿಮಗೆ ರಕ್ತದಲ್ಲಿ ಸಕ್ಕರೆ ಅಂಶ ಕಾಣಿಸ್ಕೊಳ್ತದೆ. ಟೈಪ್ 1ನಲ್ಲಿ ನಿಮ್ಗೆ ಗೊತ್ತಿರುವಂಗೆ ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ. ಸೊ ಅದಕ್ಕೆ ನಾವು ನಮ್ಮ ಈ ಸಕ್ಕರೆ ಕಾಯಿಲೆಯಿಂದ ಆಚೆ ಬರಬೇಕಂದ್ರೆ ಈ ಔಷಧಿಗಳು ಜೊತೆಗೆ ನಮ್ಮ ಲೈಫ್ ಸ್ಟೈಲು ಮತ್ತು ನಮ್ಮದು ಆಹಾರ ಪದ್ಧತಿ ಮತ್ತು ನಾವು ಊಟ ಮಾಡುವಂಥ ಜೀವನ ಶೈಲಿ ಮತ್ತು ಕೆಲವು ನಿಯಮಗಳನ್ನು. ನಾನು ಸುಮಾರು ayurveda ಅಂದರೆ ಏನು ಅಂದ್ಕೊಂಡಿದ್ದಾರೆ ಸರ್ ಎಲ್ಲ ಅಂತಂದರೆ, ಈ ನಾವೇನೀಗ ಆಸವ ಅರಿಷ್ಟಗಳನ್ನಾಗಲಿ, ಚೂರ್ಣಗಳನ್ನಾಗಲಿ, ಚಕ್ಕೆ ಬೇರುಗಳೆಲ್ಲ ayurveda ಅಲ್ಲ ಸರ್ ಇದು. ಆಯುರ್ವೇದಕ್ಕೆ ದೊಡ್ಡ ಒಂದು ಇದು ಇದೆ, ಪರಿಕಲ್ಪನೆ ಇದೆ. ayurveda ನಮ್ಗೆ ಏನು ಮಾಡುತ್ತೆ ಅಂದರೆ, ಕಾಯಿಲೆ ಬರೋಕ್ಕಿಂತ ಮುಂಚೆ ಏನು ನಾವು ಜೀವನ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ಕೆಲವು ನಿಯಮಗಳನ್ನು ಹೇಳ್ಕೊಟ್ಟಿದ್ದಾರೆ. ನಿಯಮಗಳಂದರೆ ಉದಾಹರಣೆಗೆ ನಾವೆಲ್ಲ ಕೇಳಿರ್ತೀವಿ, ಊಟ ಆದಮೇಲೆ ನೀರು ಕುಡಿಬಾರ್ದಪ್ಪ, ಒಂದು ಮುಕ್ಕಾಲು ಗಂಟೆ 1 ಅವರ್ ಆದಮೇಲೆ ಕುಡಿಬೇಕು, ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಬೇಕು, ಚಪ್ಪಲಿನ ಹೊರಗಡೆ ಬಿಟ್ಟು ಬರಬೇಕು, ಊಟಕ್ಕೆ ಹೋಗೋಕ್ಕಿಂತ ಮುಂಚೆ ಕೈ ತೊಳಿಬೇಕು, ಈ ಥರ ಸಾವಿರಾರು ನಿಯಮಗಳನ್ನು ಹೇಳ್ಕೊಟ್ಟಿದೆ ಸರ್. ಇದು ಪ್ರಿವೆಂಟಿವ್ ಎಜುಕೇಷನ್ ಅಂತ ಹೇಳ್ತಾರೆ. ಆಯಿತು, ನಮ್ಮ ಮಳೆಗಾಲದಿಂದ ನಾವು ಚಳಿಗಾಲಕ್ಕೆ ಹೋಗ್ತೀವಿ, ಚಳಿಯಿಂದ ಬೇಸಿಗೆಗೆ ಹೋಗ್ತೀವಿ. ಆ ಸಂದರ್ಭದಲ್ಲಿ ನಮಗೆ ವಾತಾವರಣದಲ್ಲಿ ವ್ಯತ್ಯಾಸ ಆಗಿ ಅಥವಾ ಬೇರೆ ಕಾರಣಾಂತರಗಳಿಂದ ಈ ಶಿಫ್ಟ್ಗಳಲ್ಲಿ ಕೆಲಸ ಮಾಡೋರಿಗೆ ಅಥವಾ ನಮ್ಮದು ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂದವ್ರಿಗೆ ಈ ಸಕ್ಕರೆ ಕಾಯಿಲೆ ಅಂತಲ್ಲ, ಬೇರೆ ಬೇರೆ ಎಲ್ಲ ಕಾಯಿಲೆಗಳು ಬರ್ತಾವಲ್ಲ ಸರ್, ಅವಕ್ಕೆ ಈ ಥರ ಚಕ್ಕೆಗಳನ್ನು, ಬೇರುಗಳನ್ನು ಮತ್ತು ಬೇರೆ ಬೇರೆ ಹೂವುಗಳನ್ನು, ಎಲೆಗಳನ್ನೆಲ್ಲ ಕೊಟ್ಟು ಪ್ರಕೃತಿ ನಮ್ಗೆ ಏನು ಮಾಡುತ್ತೆ ಅಂದರೆ ಔಷಧಿನೂ ಕೊಡುತ್ತೆ ಸರ್. ಇದಕ್ಕೆ ಕ್ಯೂರೇಟಿವ್ ಎಜುಕೇಷನ್ ಅಂತ ಹೇಳ್ತಾರೆ. ನೆಕ್ಸ್ಟ್ ನೀವು ತುಂಬ ಚೆನ್ನಾಗಿದ್ದೀರಿ, ಆಗ ಯೋಗ ಮಾಡ್ತೀರಾ, ಪ್ರಾಣಾಯಾಮ ಮಾಡ್ತೀರಾ, ತುಂಬ ಚೆನ್ನಾಗಿದೆ ನಿಮ್ಮ ಹೆಲ್ತು. ಸೊ ಅದನ್ನು ಇನ್ನೂ ತುಂಬ ಚೆನ್ನಾಗಿ ತೊಗೊಂಡು ಹೋಗ್ಬೇಕು ಅಂದರೆ ನೀವು ಅದನ್ನು ಅದಕ್ಕೂ ಕೂಡ ಎಜುಕೇಷನ್ ಮಾಡುತ್ತೆ. ಈ ಎಣ್ಣೆ ಸ್ನಾನ ಮಾಡುವಂಥದ್ದು, ಒಂದು 40 ವರ್ಷ ಆದಮೇಲೆ ಎಲೆ ಅಡಿಕೆ ಸುಣ್ಣ ಹಾಕುವಂಥದ್ದು, ಆಮೇಲೆ ನಿಮ್ಗೆ ಈ ಥರ ಒಳ್ಳೆ ಪ್ರಕೃತಿಯಲ್ಲಿ ತಿರುಗಾಡುವಂಥದ್ದು, ಹೊಲದಲ್ಲಿ ಬೆವರು ಹರಿಸಿ ಕೆಲಸ ಮಾಡುವಂಥದ್ದು, ಈ ಥರದ್ದು ನಿಮಗೆ ತುಂಬ ಚೆನ್ನಾಗಿರೋ ಹೆಲ್ತನ್ನು ತುಂಬ ಇನ್ನೂ ಚೆನ್ನಾಗಿ ಹೋಗೋಕ್ಕೆ ಪ್ರಮೋಟಿವ್ ಎಜುಕೇಷನ್ ಮಾಡುತ್ತೆ ಸರ್. ಇದು ayurveda ಅಂದರೆ ಪ್ರಿವೆಂಟಿವ್, ಕ್ಯೂರೇಟಿವ್ ಮತ್ತು ಪ್ರಮೋಟಿವ್ ಮೂರು ಎಜುಕೇಷನ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಮೂರನ್ನ ನಾವು ಅಳವಡಿಸ್ಕೊಂಡಾಗ ಮಾತ್ರ ನಮಗೆ ಕಾಯಿಲೆಯಿಂದ ನಾವು ಮುಕ್ತಿ ಹೊಂದ್ಬೋದು. ನಾನು ಹೇಳ್ತಾ ಇರೋದು ಕ್ಯೂರ್.
ಓಕೆ.
ಇಲ್ಲ ನಾವು ಕಂಟ್ರೋಲ್ ಮಾಡ್ಕೊತೀವಿ ಅಂದರೆ ನಾವು ಹೇಗಿದ್ದೀವಿ ಹಾಗಿದ್ಬಿಟ್ಟು ಇದನ್ನೆಲ್ಲ ತೊಗೊಂಡು ನೀವು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಎಷ್ಟೋ ಜನಕ್ಕೆ ನಾವು ಹೇಳ್ತೀವಿ 100% ಕ್ಯೂರ್ ಆಗುತ್ತದೆ ಅಂತ ಹೇಳ್ತೀವಿ. ನಿಜ, ಯಾವಾಗ ನಮ್ಮದು ಜೀವನ ಪದ್ಧತಿ ಮತ್ತು ನಮ್ಮದು ಈ ಥರದ್ದು ಎಜುಕೇಷನ್ ಎಲ್ಲ ತೊಗೊಂಡು ನಾವು ಶಾಂತವಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ನಾನು ಆವಾಗಲೇ ಒಂದು ಶ್ಲೋಕ ಹೇಳ್ದಂಗೆ, ಹಿಂದೆ ಏನಾಗಬೇಕಾಗಿದೆ, ಮುಂದೆ ಏನಾಗಬೇಕಾಗತ್ತೆ, ಇವತ್ತೇನು ನಡಿಬೇಕು ನಡೀತದೆ, ಇದೆಲ್ಲ ಭಗವಂತ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ನೀನು ಶಾಂತಿಯಿಂದ ಇರೋ ಅಂತ ದೇವ್ರು ಹೇಳ್ತಿದ್ದಾನೆ.
ಹ್ಞೂ
ಇವತ್ತು 84 ಲಕ್ಷ ಜೀವರಾಶಿಗಳಿಗೆ ಏನು ಹೇಳಿದ್ದಾರೆ ಸರ್ ಅಂದರೆ, ನಿಮಗೆ ಎಲ್ಲದಕ್ಕೂ ಯಾರಿಗೂ ಊಟ ಕಡಿಮೆ ಬಿದ್ದಿಲ್ಲ, ನೀರು ಕಡಿಮೆ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ ನಾವು.
ಹೌದು
ಬಟ್ ಏನಂದರೆ ನಮ್ಮದು ತುಂಬ ಸ್ಪೀಡು ಜಾಸ್ತಿ ಆಗಿರೋದ್ರಿಂದ ಏನಾಗಿದೆ, ಒತ್ತಡ ಮಾಡ್ಕೊಂಡು ನಾವು ಜೀವನನ ಹಾಳು ಮಾಡ್ಕೊತಾ ಇದ್ದೀವಿ.
ಹೌದು.
ಸೊ ಹೀಗಾಗಿ ಈ ಸಕ್ಕರೆ ಕಾಯಿಲೆಯಿಂದ ಆಚೆ ಬರಬೇಕಂದ್ರೆ ನಾವು ಜೀವನ ಪದ್ಧತಿನ ರೂಢಿ ಮಾಡಿಕೊಂಡು, ಈ ನಮ್ಮದು ಪಂಚಗವ್ಯ ಅಂತ ಹೇಳ್ತೀವಿ ನಾವು, ಗೋಮೂಯ ವಸತೆ ಲಕ್ಷ್ಮಿ ಗೋಮೂತ್ರೆ ಧನ್ವಂತರಿ ಅಂತಂದ್ಬಿಟ್ಟು ನಮಗೆ ayurveda ಶಾಸ್ತ್ರದಲ್ಲೇ ಇದೆ. ಗೋಮೂತ್ರದಲ್ಲಿ ಸಾಕ್ಷಾತ್ ಧನ್ವಂತರಿ, ನಮ್ಮ ಆಯುರ್ವೇದಕ್ಕೆ ದೇವತೆ ಆದಂಥ ಧನ್ವಂತರಿನೇ ವಾಸ ಆಗಿರೋದ್ರಿಂದ ನಮ್ಮದು ಗೋಮೂತ್ರ ಮತ್ತು ಈ ಗಿಡಮೂಲಿಕೆಗಳು ಸೇರಿ ಅಮೃತ ಸಮಾನವಾದಂತಹ ಔಷಧಿಯಾಗಿ ಕೆಲಸ ಮಾಡ್ತದೆ. ಸುಮಾರು ಜನ ನಾನು ರಿವರ್ಸ್ ಮಾಡಿದ್ದೀನಿ ಎಷ್ಟೋ ಜನಕ್ಕೆ ಸಕ್ಕರೆ ಕಾಯಿಲೆಯಿಂದ.
ಹ್ಞೂ
ಹಾಗೆ ಸುಮಾರು ಜನ ಬೇರೆ ಬೇರೆ ಕಾಯಿಲೆಗಳಿಗೆಲ್ಲ ನಾವು
ಎಷ್ಟು ತಿಂಗಳು ತಗೊಳ್ಳುತ್ತೆ ಸರ್ ನೀವು ಕೂಡ ಔಷಧಿನಲ್ಲಿ ಸಕ್ಕರೆ ಕಾಯಿಲೆಯನ್ನು ಸರಿ ಮಾಡೋದಕ್ಕೆ?
ಸರ್ ನಾನು ಹೇಳ್ದಂಗೆ ಜೀವನ ಪದ್ಧತಿನ ಸರಿ ಮಾಡಿಕೊಂಡು ಆಹಾರ ಪದ್ಧತಿನ ಸರಿ ಮಾಡ್ಕೊಂಡ್ರೆ ಮ್ಯಾಕ್ಸಿಮಮ್ ಒಂದು ಮಂಡಲ ಅಂತ ಹೇಳ್ತೀವಿ ಸರ್ ನಾವು ಆಯುರ್ವೇದದಲ್ಲಿ, 48 ದಿನ.
48 ದಿನ. ಹ್ಞೂ
ಇಲ್ಲ ನನಗೆ ಈ ಕೆಲವರು ನೈಟ್ ಶಿಫ್ಟ್ ಇರ್ತಾರೆ ಸರ್, ಅವ್ರಿಗೆ ನಾವು ಉದ್ಯೋಗನೂ ಬಿಡಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಅವ್ರಿಗೆ ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಞೂ
ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡ್ತೇನೆ ಅಂದರೆ ಅವ್ರಿಗೆ
ಹ್ಞೂ
ಜಾಬ್ನ ಅಬ್ಸರ್ವ್ ಮಾಡ್ತಾಯಿರಿ, ಬೇರೆ ಕಡೆ ಹೋಗಿ. ಇದ್ರದ್ದೆಲ್ಲ ನಮಗೆ ಒಂದು ಕ್ಯಾಲೆಂಡ್ರ್ ಇದೆ ಸರ್, ಅದು ನಮ್ಮದು ಕ್ಲಾಕ್ ಅಂತ ಹೇಳ್ತೀವಲ್ವ, ಅಂದರೆ ಯಾವ್ಯಾವ ಅಂಗಗಳು ಯಾವ್ಯಾವ ಸಮಯದಲ್ಲಿ ನಮಗೆ ಕೆಲಸ ಮಾಡ್ತವೆ ಅಂತೆಲ್ಲ ಕ್ಯಾಲೆಂಡ್ರ್ ಇದೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ, ಮತ್ತು ನಾನು ಒಂದು 20 ಪಾಯಿಂಟನ್ನು ಬರೆದಿದ್ದೇನೆ. ಈಗ ಆಧುನಿಕದಲ್ಲಿ ಏನು ಇವತ್ತು ನಾವು ಥೈರಾಯ್ಡು, sugar, BP ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಮೇಯ್ನ್ ಕಾರಣಗಳನ್ನು ಹೇಗೆ ತಡೆಗಟ್ಟಬಹುದು ಅನ್ನೋದಕ್ಕೆ ಕೆಲವು ರೂಲ್ಗಳನ್ನು, ನಿಯಮಗಳಂತ ಹೇಳಿದ್ನಲ್ಲ ಸರ್, ಅವನ್ನ ಬರೆದಿದ್ದೇನೆ.
ಹ್ಞೂ
ಅದನ್ನು ಫಾಲೋ ಮಾಡ್ಕೊಂಡು ಕ್ಲೀನಾಗಿ ಅವರು ಎಣ್ಣೆ ಸ್ನಾನ, ಆಮೇಲೆ ಎಲೆ ಅಡಿಕೆ ಸುಣ್ಣ ಈ ಥರದ್ದೆಲ್ಲ ಫಾಲೋ ಮಾಡ್ಕೊಂಡೋದ್ರೆ ಒಂದು ಮಂಡಲ. ಅಥವಾ ಅವ್ರಿಗೆ ಕೆಲವ್ರಿಗೆ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಒಂದು 2 ಮಂಡಲ ಅಂದ್ಕೊಳ್ಳಿ.
ಹ್ಞೂ
ಮತ್ತು ಇನ್ನೊಂದು ಸರ್, ಈಗ ನಾವು ಬೇರೆ ಯಾವುದೋ ಪದ್ಧತಿಯಲ್ಲಿರೋ ಔಷಧಿಗಳನ್ನು ತೊಗೊಂಡು ರಾಸಾಯನಿಕ ಮಾತ್ರೆಗಳನ್ನು ತೊಗೊಂಡು ನಮ್ಮ ಶರೀರ ಹಾಳು ಮಾಡ್ಕೊಳ್ಳೋ ಬದಲಿಗೆ ಭಗವಂತ ನಮಗೆ ಪ್ರಕೃತಿ ದತ್ತವಾಗಿ ಕೊಟ್ಟಿರೋ ಈ ಮೂಲಿಕೆಗಳಾಗಿರ್ಬೋದು, ಗೋವಿನ ಉತ್ಪನ್ನಗಳು ತಗೊಳ್ಳೋದ್ರಿಂದ ನಾವು ಜಾಸ್ತಿ ದಿನ ತೊಗೊಂಡ್ರೂ ಕೂಡ ಇದು ನಿಮಗೆ ತುಂಬ ಅದ್ಭುತವಾಗಿಯೇ ಇರತಕ್ಕಂಥದ್ದು.
ಹ್ಞೂ
ಎಷ್ಟೋ ಜನ ನನ್ನ ಹತ್ರ ಜನರಲ್ ಹೆಲ್ತಿಗೆ ತಗೊಂತಾರೆ, ಅವ್ರಿಗೇನು ಕಾಯಿಲೆನೇ ಇಲ್ಲ, ಡೈಲಿ ಒಂದು 25 ml ಕುಡಿತೀನಿ ಅಂತಾರೆ ಅವರು.
ಹ್ಞೂ ಓಕೆ. ಸೊ ಅವ್ರಿಗೆ ಒಂದೇನೋ ಒಂದು ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆ, ಒಂದು ಕಾಳಜಿ.
ಯಾಕಂದರೆ ಕಾಳಜಿ ಸರ್ ಅವ್ರಿಗೆ
ಹ್ಞೂ. ಸೊ ಇದೊಂದು ಅಂದರೆ ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತೆ ಈ ಥರ ಒಂದು ಜೀವನ ಶೈಲಿನ ಬದಲಾಯಿಸ್ಕೊಂಡ್ರೆ 100% ಕ್ಯೂರ್ ಆಗೋದು ಲೆಕ್ಕನೇ ಅದು ಕ್ಯೂರ್ ಆಗುತ್ತೆ.
ಕ್ಯೂರ್ ಆಗುತ್ತೆ ಸರ್. ಅದು ಟೈಪ್ 2ಗಂತೂ ಈಗ ನೀವು ಎಷ್ಟೋ ಕಡೆ ಕೇಳಿರ್ತೀರಿ ಸರ್, ನೀವು ಏನಂತ ಯಾವ್ದಾದ್ರು ಸ್ಟಾರ್ಟಿಂಗ್ ಒಂದು 200 250 ಬಂದಾಗ ಒಂದೇ ಸರಿ ಅವರು ಮಾತ್ರಕ್ಕೆ ಬರ್ಕೊಳ್ಳಲ್ಲ ಸರ್. ನೋಡಿ ನೀವು ಅಬ್ಸರ್ವ್ ಮಾಡಿ, ವಾಕಿಂಗ್ ಮಾಡಿ, ಯೋಗ ಮಾಡಿ, ಸ್ವಲ್ಪ ಏನಾದ್ರು ಕೆಲಸ ಮಾಡಿ ಚೆನ್ನಾಗಿ.
ಹ್ಞೂ ಹ್ಞೂ
ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕರಗಿಸಿ ಅಂತ ಹೇಳ್ತಾರೆ ಅವ್ರು ಇಂಡೈರೆಕ್ಟಾಗಿ.
ಅಂದರೆ ದೇಹನ ದಂಡಿಸೋ ಥರ ಮಾಡಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಬ್ಯಾಡ್ ಕೊಲೆಸ್ಟ್ರಾಲಿಂದ ನಿಮ್ಗೆ ಹಿಂಗಾಗಿದೆ ಅಂತ ಹೇಳೋದಿಲ್ಲ.
ಹ್ಞೂ ಕರಗಿಸಿ ಅಂತ.
ಎಣ್ಣೆ ಕಡಿಮೆ ತಿನ್ನಿ, ಬಜ್ಜಿ ಬೋಂಡ ತಿನ್ನಬೇಡಿ, ರೋಡ್ ಸೈಡ್ ಫುಡ್ ತಿನ್ನಬೇಡಿ.
ಹ್ಞೂ
ಇದನ್ನೆಲ್ಲ ನೀವು ಜೀರ್ಣಾಂಗ ವ್ಯವಸ್ಥೆಗೆ ಚೆನ್ನಾಗಿ ಇಟ್ಕೊಂಡು ನೀವು ಕರೆಕ್ಟಾಗಿ ವ್ಯಾಯಾಮ, ಯೋಗ ಅಥವಾ ಪ್ರಾಣಾಯಾಮ ಈ ಥರದ್ದು ಮಾಡ್ಕೊಂಡ್ರೆ ಟೈಪ್ 2ಗೆ ಬೇಕಾದ್ರೆ ಒಂದು ಮನೆಯಲ್ಲೇ ಬಳಸ್ತಕ್ಕಂಥ ಈ ಮೆಂತ್ಯ ಇದೆಯಲ್ಲ ಸರ್, ಮೆಂತ್ಯ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಇವೆಲ್ಲ ಸ್ವಲ್ಪ ಅಡುಗೆಯಲ್ಲಿ ಜಾಸ್ತಿ ಹಾಕೊಳ್ಳೋದು, ಅಥವಾ ಅದ್ರದ್ದೊಂದು ಪೌಡ್ರ್ ಮಾಡ್ಕೊಂಡು ನಾವು ಡೈಲಿ ಬಿಸಿನೀರಿಗೆ ಹಾಕ್ಕೊಂಡು ಒಂದು ಅರ್ಧ ಅರ್ಧ ಚಮಚ ಅಥವಾ ಒಂದೊಂದು ಚಮಚ ಕುಡಿತಾ ಬಂದರು ಊಟದ ಜೊತೆಗೆ ಖಂಡಿತವಾಗ್ಲೂ ನಾವು ಟೈಪ್ 2 ಇಂದ ಮುಕ್ತಿ ಹೊಂದ್ಬೋದು.
ಹ್ಞೂ ಹ್ಞೂ
ಮತ್ತು ಮುಂದೆ ಅದು ಕಂಟಿನ್ಯೂ ಬರಬಾರ್ದು, ನಮಗೆ ರಿವರ್ಸ್ ಅದು ವಾಪಸ್ ಬರಬಾರ್ದು ಅಂತಂದರೆ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು ಕ್ಲೀನಾಗಿ ಇನ್ನೂ ನಿಮಗೆ ಸುಮಾರು ಹೇಳ್ಬೋದು ಸರ್ ಅದರಲ್ಲಿ.
ಹ್ಞೂ ಚೇಂಜ್ ಮಾಡ್ಕೋಬೇಕು. ಹ್ಞೂ ಸೊ ನೆಕ್ಸ್ಟ್ ಮುಂದೆ ಮಾತಾಡೋಣ.
ಮತ್ತು ಹಾಂ ಮಾತಾಡೋಣ ಸರ್ ಅದು.
ಓಕೆ, ಸೊ ವೀಕ್ಷಕರೇ, ಇದು ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತೆ. ಸೊ ರೆಗ್ಯುಲರಾಗಿ ನಾರ್ಮಲ್ಲು ಟೈಪ್ 1, 2, 3 ಈ ಥರ ಸ್ಟೆಪ್ ಬೈ ಸ್ಟೆಪ್ ಬೈ ಇದ್ದಾವೆ. ಅದರಲ್ಲಿ ಟೈಪ್ 2ವರೆಗೂ ಒಂದು ಲೆಕ್ಕಕ್ಕೆ ಸರಿ ಮಾಡೋ ಸಾಧ್ಯ ಇದೆ. ಟೈಪ್ 3 ಅಂದರೆ ಇದು ಇನ್ಸುಲಿನ್ ಲೆವೆಲ್ ಹೆಚ್ಚಾಗಿರುತ್ತೆ, ಆವಾಗ ಅಂಥವುಗಳ್ನ ಸರಿ ಮಾಡೋಕ್ಕೆ ಸಾಧ್ಯ ಇದೆಯಾ ಇಲ್ಲ ಅದು ಏನು ಮಾಡೋದು?
ಸರ್ ಖಂಡಿತವಾಗ್ಲೂ ಅದೇ ಹೇಳಿದ್ನಲ್ವ, ನಾವು ದಶಗುಣ ಔಷಧಿ ಅಂತ ಮಾಡ್ತೇವೆ ಇದರಲ್ಲಿ.
ಹ್ಞೂ
ದಶಗುಣ ಅಂದರೆ ನಮ್ಮ ಸಕ್ಕರೆ ಕಾಯಿಲೆಗೆ ಬೇಕಾಗಿರೋದು ನಾನು ಇಲ್ಲೊಂದು 9 ತೋರಿಸಿದ್ದೆ ನಿಮಗೆ.
ಹ್ಞೂ ಹ್ಞೂ
ಇನ್ಸುಲಿನ್ ಅಂತ ಒಂದು ಗಿಡನ ಬರುತ್ತೆ ಸರ್, ಅದು ಇನ್ಸುಲಿನ್ ಮಾತು ಅದು ಸರ್.
ಹ್ಞೂ ಇದ್ಯಾವುದು ಸರ್ ಇದು ಬೇರು?
ಇದು ರಕ್ತವನ್ನೇ ಅಂತ ಹೇಳ್ತೀವಿ ನಾವು. ಇದು ರಕ್ತವನ್ನೇದು. ಇದು ಬಂದು ನಿಮಗೆ ಸಪ್ತರಂಗಿ ಅಂತ. ಸಪ್ತರಂಗಿ ಅಂದರೆ ಇದು ನಿಮ್ಗೊಂದು ಹರ್ಬ್ಸು, ಬಟ್ ಇದು ಶುದ್ಧಿ ಮಾಡಿ ಬಳಸಬೇಕು, ಇದೊಂದೇ ಎಚ್ಚರಿಕೆ ಇದರಲ್ಲಿ. ಸೊ ನಿಮಗೆ ಇದು ಅಮೃತ ಬಳ್ಳಿ ನಾವು ಇದು ಸಂಸ್ಕರಿಸ್ತೀವಿ ಸರ್ ಅಮೃತ ಬಳ್ಳಿನ. ಮತ್ತೆ ಸಂಸ್ಕರಿಸೋದಂತಂದರೆ ಇದನ್ನ ನಾವು ಸಿಪ್ಪೆ ತೆಗೆದ್ಬಿಟ್ಟು ಹಬೆಯಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಸ್ವಲ್ಪ ಜಜ್ಜಿಬಿಟ್ಟು ಇದನ್ನ ಪೌಡ್ರ್ ಮಾಡಿಸ್ತೇವೆ. ಇದು ತುಂಬ ಅವಾಗ ನಿಮಗೆ ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದು ನಿಮ್ಗೆ ಗೊತ್ತಿರೋ ತಂಗಡಿ ಮೊಗ್ಗು ಇದು. ಸೊ ಇದು ಮಂಜಿಷ್ಟ ಅಂತೇಳಿ ಸರ್ ಇದು.
ಹ್ಞೂ ಹ್ಞೂ
ಸೊ ಮಂಜಿಷ್ಟನೂ ಕೂಡ ನಮಗೆ ಬ್ಲಡ್ ಪ್ಯೂರಿಫಿಕೇಷನ್ ಮಾಡುತ್ತೆ ಈ ಬ್ಯಾಡ್ ಕೊಲೆಸ್ಟ್ರಾಲ್. ಇದು ಬಂದು ನಾನು ಹೇಳದ್ನಲ್ವ, ಈಗ ಸಕ್ಕರೆ ಕಾಯಿಲೆ ಇರೋರಿಗೆ ಆಲ್ಮೋಸ್ಟ್ ಸ್ವಲ್ಪ ಯೂರಿನಲ್ಲಿ ನೊರೆ ಹೋಗುವಂಥದ್ದು, ಉರಿ ಮೂತ್ರ ಇರುವಂಥದ್ದು, ಪದೇ ಪದೇ ಮೂತ್ರ ವಿಸರ್ಜನೆ ಆ ಥರದ್ದೆಲ್ಲ ಇರುತ್ತಲ್ಲ ಸರ್, ಆ ಥರದ್ದು ಹೆಲ್ಪ್ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಪುನರ್ನವ ಅಂತ ಬಳಸ್ತೇವೆ ಸರ್. ಅಂದರೆ ಇದು ರೇಷಿಯೋ ಚೇಂಜ್ ಆಗುತ್ತೆ. ಈಗ ನಾವು ಅಮೃತ ಬಳ್ಳಿನ ಎಷ್ಟು ಪರ್ಸೆಂಟೇಜ್ ಬಳಸಬೇಕು, ಇದು ರಕ್ತವನ್ನು ಎಷ್ಟು ಪರ್ಸೆಂಟೇಜ್ ಬಳಸಬೇಕು, ಇದು ರೇಷಿಯೋ ಚೇಂಜ್ ಆಗುತ್ತೆ. ಬಟ್ ಅರ್ಕ ಮಾಡ್ಬೇಕಾದ್ರೆ ನಾವು ಗೋಮೂತ್ರಕ್ಕೆ ಇದೇ ಮೂಲಿಕೆಗಳನ್ನು ಹಾಕಿ ಅರ್ಕ ತಯಾರಿಸಿರ್ತೇವೆ. ಟೈಪ್ 2 ಇದ್ದವರಿಗೆ ಜಸ್ಟ್ ಗೋಮೂತ್ರದಲ್ಲಿನೇ ಮಾತ್ರೆದಲ್ಲೇ ಕ್ಯೂರ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಇದೆ ಅಂತಂದಾಗ ನಾವು ಇದ್ರ ಚೂರ್ಣನೂ ಕೂಡ ಬಳಸೋಕೆ ಹೇಳ್ತೇವೆ.
ಸೊ 48 ದಿನ ಒಂದು ಮಂಡಲ ಅಂತೂ ಸೇವನೆ ಮಾಡಬೇಕಾಗ್ತದೆ.
ಒಂದು ಮಂಡಲ ಸರ್ ಮಾಡಲೇಬೇಕು ಸರ್.
ಸೊ ವೀಕ್ಷಕರೇ, ಇದೊಂದು ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತೆ ಒಂದು ಬೆಸ್ಟ್ ವಿಡಿಯೋ. ಸೊ ಅದನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದಾರೆ, ಯಾವ ಥರ ಬರುತ್ತೆ, ಯಾವ ಥರ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು, ನಮ್ಮ ಜೀವನ ಸ್ಟೈಲ್ ಪದ್ಧತಿನ ಯಾವ ರೀತಿ ನಾವು ಚೇಂಜ್ ಮಾಡ್ಕೋಬೇಕು ಅನ್ನೋ ವಿಚಾರ. ಆಲ್ಮೋಸ್ಟ್ ಇದನ್ನು ಸರಿ ಮಾಡಿಕೊಂಡು ಜೀವನನ ಬದಲಾಯಿಸ್ಕೊತ ಹೋದರೆ ಆಲ್ಮೋಸ್ಟ್ ಯಾವುದೂ ಕಾಯಿಲೆಗಳಿಲ್ದೇ ಆರೋಗ್ಯವಾಗಿ ಬದುಕ್ಬೋದು. ಸೊ ಅದೆಲ್ಲ ಒಂದು ಆಪ್ಷನ್ಸ್ ಇದ್ದಾವೆ ನಮ್ಮಲ್ಲೇ, ಬಟ್ ನಾವು ಅದನ್ನು ಗಮನಿಸ್ತಾ ಇಲ್ಲ, ಅದನ್ನು ಫಾಲೋ ಮಾಡ್ತಾ ಇಲ್ಲ. ಬೇರೆಯದೇ ಒಂದು ಲೈಫ್ ಸ್ಟೈಲ್ ನಾವು ಅಳವಡಿಸ್ಕೊಂಬಿಟ್ಟಿದ್ದೀವಿ. ಹಾಗಾಗಿ ಈ ಥರದ್ದೊಂದು ಸಮಸ್ಯೆಗಳು, ಕಾಯಿಲೆಗಳು ಅಂತ ನಮ್ಮ ದೇಹಗಳಿಗೆ ಬರ್ತವೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಮತ್ತಷ್ಟು ಬೇರೆ ವಿಚಾರಗಳನ್ನ ಮುಂದಿನ ವೀಡಿಯೋಗಳಲ್ಲಿ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.